ಬುರುಡೆ ಗ್ಯಾಂಗ್ ಬೆನ್ನು ಬಿದ್ದಿರುವಂತಹ SIT ಅಧಿಕಾರಿಗಳು ಬುರುಡೆ ಟ್ರಾವೆಲ್ ಹಿಸ್ಟರಿಯನ್ನ ತೆಗೆಯೋದಕ್ಕೆ ಇದೀಗ SIT ಅಧಿಕಾರಿಗಳು ಮುಂದಾಗ್ಬಿಟ್ಟಿದ್ದಾರೆ. ನೋಡಿ, ಬುರುಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆನ್ನು ಬಿದ್ದಿರುವಂತಹ SIT ಅಧಿಕಾರಿಗಳು ಬುರುಡೆ ಟ್ರಾವೆಲ್ ಹಿಸ್ಟರಿಯ ಬಗ್ಗೆ SIT ಒಂದಿಷ್ಟು ತನಿಖೆ ಮಾಡೋದಕ್ಕೆ ಮುಂದಾಗಿದೆ. ಬುರುಡೆ ರಹಸ್ಯ ಭೇದಿಸಲು NIA entry ನೀಡುತ್ತಾ ಹಾಗಾದ್ರೆ ಧರ್ಮಸ್ಥಳದ ಹೆಸರಿನಲ್ಲಿ ಜೋರಾದಂತ ಒಂದಿಷ್ಟು ರಾಜಕೀಯ, JDS ಸತ್ಯಯಾತ್ರೆ, ಬಿಜೆಪಿ ಧರ್ಮಸ್ಥಳ ಚಲೋ, ಇದರ ಮಧ್ಯದಲ್ಲಿ ಕಳಂಕ ಕಳಚುತ್ತೇವೆ ಅಂತಿದೆ ಒಂದಿಷ್ಟು ಕಾಂಗ್ರೆಸ್. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ದೀವಿ SIT ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಬುರುಡೆ ಗ್ಯಾಂಗ್ನ ಬೆನ್ನು ಬಿದ್ದಿರುವಂತಹ SIT ಅಧಿಕಾರಿಗಳು ಪ್ರಮುಖವಾಗಿ ಸಾಕಷ್ಟು ನಿಷ್ಪಕ್ಷವಾದಂತಹ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಟ್ರಾವೆಲ್ ಹಿಸ್ಟರಿಯನ್ನ, ಅಂತಂದ್ರೆ ಈ ಬುರುಡೆ ಗ್ಯಾಂಗ್ ಎಲ್ಲೆಲ್ಲಿ ಹೋಗಿದೆಯಲ್ಲ ಅದರ ಬಗ್ಗೆ ಒಂದಿಷ್ಟು ಹಿಸ್ಟರಿಯನ್ನ ಕೆದಕುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ರಾಜಕೀಯವೂ ಕೂಡ ಒಂದಿಷ್ಟು ಜೋರಾಗ್ಬಿಟ್ಟಿದೆ. JDS ನಾಯಕರು ಸತ್ಯಯಾತ್ರೆ ಮಾಡ್ತಾರೆ, ಬಿಜೆಪಿ ನಾಯಕರು ಒಂದಿಷ್ಟು ಸಮಾವೇಶ. ಇವತ್ತಿನ ಎಲ್ಲಾ ಸಮಾವೇಶದ ಜೊತೆಗೆ ನಾವು ಕಳಂಕವನ್ನ ಬಿಚ್ಚಿಡ್ತೀವಿ, ಕಳಂಕವನ್ನ ಹೋಗ್ಲಾಡಿಸ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಾರೆ. ನೋಡಿ, ಈಗಾಗಲೇ SIT ಅಧಿಕಾರಿಗಳು ಯಾವ ರೀತಿಯಾದಂತಹ ಹಿಸ್ಟರಿಯನ್ನ ತೆಗೆದುಕೊಳ್ಳೋದಕ್ಕೆ ಒಂದಿಷ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ, SIT ಅಧಿಕಾರಿಗಳ ಪ್ರಮುಖವಾಗಿ ಗಮನದಲ್ಲಿ ಇರುವಂಥದ್ದು ಈ ಬುರುಡೆ ಗ್ಯಾಂಗ್ ಏನಿದೆ, ಇವರು ಎಲ್ಲೆಲ್ಲಿ ಅಡ್ಡಾಡಿದ್ದಾರೆ, ಯಾವ ಭಾಗದಲ್ಲಿ ಹೋಗಿದ್ದಾರೆ, ಯಾವ ಮಾರ್ಗದಲ್ಲಿ ಹೋಗಿದ್ದಾರೆ, ಎಷ್ಟು ಕಡೆ ಟ್ರಾವೆಲ್ ಮಾಡಿದ್ದಾರೆ ಅಂತಂದ್ರೆ ದೆಹಲಿ ಟು ಧರ್ಮಸ್ಥಳ, ಧರ್ಮಸ್ಥಳ ಟು ಬೆಂಗಳೂರು, ಬೆಂಗಳೂರಿಂದ ಬೇರೆ ಎಲ್ಲೆಲ್ಲಿ ಹೋಗಿದಾರಲ್ಲ ಅದೆಲ್ಲವೂ ಕೂಡ ಹಿಸ್ಟರಿಯನ್ನ ತೆಗೆಯೋದಕ್ಕೆ SIT ಅಧಿಕಾರಿಗಳು ರೆಡಿ ಆಗಿಬಿಟ್ಟಿದ್ದಾರೆ. ಅಂದ್ರೆ ಆ ಹಿಸ್ಟರಿಯನ್ನ ತೆಗೆಯೋದಕ್ಕೆ. ಸೊ ಹಾಗಾಗಿ ಈ ಬುರುಡೆ ಗ್ಯಾಂಗ್ ಬೆನ್ನು ಬಿದ್ದಿರುವಂತಹ SIT ಅಧಿಕಾರಿಗಳು ಬುರುಡೆ ಟ್ರಾವೆಲ್ ಹಿಸ್ಟರಿ ಏನಿದೆ ಅದು ಕೂಡ ಭಯಾನಕ ಆಗಿರ್ಬೋದು. ಯಾಕಂದ್ರೆ ಒಂದು 6 ತಿಂಗಳಿಂದ ನಡೀತಾ ಇರುವಂಥ ಈ ಪ್ಲಾನ್ ಇದೆ ಅಲ್ಲ, ಈ ಪ್ಲಾನ್ನಲ್ಲಿ ನೂರಾರು ಜನ ಬೇರೆ ಬೇರೆ ರೀತಿಯಾಗಿ ಓಡಾಡಿರ್ತಾರೆ. ಒಂದು ಕಡೆ ಚಿನ್ನಯ್ಯ ಬೇರೆ ಕಡೆ ಹೋಗಿರ್ತಾನೆ, ಮತ್ತೊಂದು ಕಡೆ ಜಯಂತ್ ಬೇರೆ ಕಡೆ ಹೋಗಿರ್ತಾನೆ, ಒಂದು ಕಡೆ ಗಿರೀಶ್ ಮಠಣ್ಣ ಅವರು ಕೂಡ ಬೇರೆ ಕಡೆ ಹೋಗಿರ್ತಾರೆ, ಒಂದು ಕಡೆ ತಿಮರೋಡಿ ಅವರು ಕೂಡ ಬೇರೆ ಕಡೆ ಹೋಗಿರ್ತಾರೆ, ಇನ್ನು ಮೊಹಮ್ಮದ್ ಸಮೀರ್ ಬೇರೆ ಕಡೆ ಹೋಗಿರ್ತಾರೆ, ಸುಜಾತಾ ಭಟ್ ಬೇರೆ ಕಡೆ ಹೋಗಿರ್ತಾರೆ. ಈ ಗ್ಯಾಂಗ್ ಯಾವ ರೀತಿಯಾಗಿ ಜಾಯಿನ್ ಆಯಿತು, ಆ ಜಾಯಿನ್ ಜೊತೆಗೆ ಎಲ್ಲಿಂದ ಬಂದು ಭಾಗಿಯಾದರು, ಏನು ಕತೆ, ಯಾರ್ಯಾರು ಎಷ್ಟೆಷ್ಟು ಕಡೆ ತಿರುಗಾಡಿದ್ದಾರೆ, ದೆಹಲಿಗೆ ಯಾರ್ಯಾರು ಹೋಗಿದ್ರಲ್ಲ, ಗಿರೀಶ್ ಮಠಣ್ಣವರು, ಜಯಂತು, ಸುಜಾತಾ ಭಟ್ಟು, ಇನ್ನು ಚಿನ್ನಯ್ಯ, ಈ ಬುರುಡೆ ತೆಗೆದುಕೊಂಡು ಹೋಗಬೇಕಾದಂಥ ಸಂದರ್ಭದಲ್ಲಿ ಯಾವ ಮಾರ್ಗದಲ್ಲಿ ಹೋದರು, ದೆಹಲಿಗೆ ಹೇಗೆ ಹೋದರು, ಏನು ಒಂದಿಷ್ಟು ವಿಮಾನದಲ್ಲಿ ಹೋದ್ರಾ, ರೈಲ್ನಲ್ಲಿ ಹೋದ್ರಾ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಹುಟ್ಟುತ್ತೆ. ಸೊ ಹಾಗಾಗಿ ಚಿನ್ನಯ್ಯನ ವಿಚಾರಣೆಯಲ್ಲಿ ಒಂದಿಷ್ಟು ಟ್ರಾವೆಲ್ ಹಿಸ್ಟ್ರಿಯೂ ಕೂಡ ಒಂದಿಷ್ಟು ಬಯಲಾಗಬಹುದು. ಸೊ ಹಾಗಾಗಿ ಒಂದಿಷ್ಟು ಬಿಜೆಪಿ ನಾಯಕರು ಇದರ ಮಧ್ಯದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಂಪೂರ್ಣವಾಗಿ ಈ ತನಿಖೆ ಇದೆಯಲ್ಲ NIಗೆ ವಹಿಸಬೇಕು. NIಗೆ ವಹಿಸಿದಂತಹ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಸಂಪೂರ್ಣವಾಗಿ ಹೊರಬರುತ್ತೆ, ಅಲ್ಲಿಯವರೆಗೂ ಕೂಡ ನಮಗೆ ನೆಮ್ಮದಿ ಇಲ್ಲ ಅನ್ನುವಂಥ ರೀತಿಯಾಗಿ ಬಿಜೆಪಿ ನಾಯಕರಾಗಿರ್ಬೋದು, JDS ನಾಯಕರು ಆಗಿರ್ಬೋದು. ಅಂದ್ರೆ ಈಗ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಒಂದಿಷ್ಟು ರಾಜಕೀಯ ಬಹಳಷ್ಟು ಜೋರಾಗ್ಬಿಟ್ಟಿದೆ. ಯಾವ ಮಟ್ಟಕ್ಕೆ ಜೋರಾಗಿದೆ ಅಂತಂದ್ರೆ, ನೋಡಕ್ಕಾಗ್ತಾ ಇಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಬಿಜೆಪಿ ನಾಯಕರಾಗಿರ್ಬೋದು, JDS ನಾಯಕರಾಗಿರ್ಬೋದು, ಒಂದಿಷ್ಟು ಹೇಳಿಕೆಗಳನ್ನಾಗಿರ್ಬೋದು, ಪ್ರಮುಖವಾಗಿ ಬಿಜೆಪಿ JDS ನಾಯಕರಿಗೆ ಒಂದಿಷ್ಟು ಅಸ್ತ್ರ ಸಿಕ್ಕಂಗಾಗ್ಬಿಟ್ಟಿದೆ. ಇದು ಕಾಂಗ್ರೆಸ್ ನಾಯಕರ ವಿರುದ್ಧ ಹಿಂಗಾದ್ರೂ ಮಾಡಿ ಪ್ರಯೋಗವನ್ನ ಮಾಡುವಂತ ನಿಟ್ಟಿನಲ್ಲಿ JDS ನಾಯಕರಾಗಿರ್ಬೋದು, ಬಿಜೆಪಿ ನಾಯಕರಾಗಿರ್ಬೋದು ಇಲ್ಲಿ ಟೊಂಕ ಕಟ್ಟಿ ನಿಂತ್ಬಿಟ್ಟಿದ್ದಾರೆ. ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥ ರೀತಿಯಾಗಿರುತ್ತಲ್ಲ, ಅದೇ ರೀತಿಯಾದಂಥ ಪ್ರದರ್ಶನವನ್ನ ಇಲ್ಲಿ JDS ಮತ್ತು ಬಿಜೆಪಿ ನಾಯಕರು ತೋರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ನಿನ್ನೆ JDS ಒಂದಿಷ್ಟು ಸಮಾವೇಶ, ಸತ್ಯಯಾತ್ರೆ ಅನ್ನುವಂಥದ್ದು ಒಂದು ಮಾಡಿದ್ರು. ಅದಾದ ನಂತರ ಈಗ ಬಿಜೆಪಿ ನಾಯಕರು ಸಮಾವೇಶ, ಬೃಹತ್ವಾದಂಥ ಒಂದು ಸಮಾವೇಶ. ಈ ಸಮಾವೇಶ ಉದ್ದಕ್ಕೂ ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧ ವಾಗ್ದಾಳಿಯನ್ನ ಮಾಡುವಂಥದ್ದು. ನೋಡಿ, ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರೇ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ರೀತಿಯೂ ಕೂಡ ಬಿಜೆಪಿ ನಾಯಕರು ಒಂದಿಷ್ಟು ಹೇಳಿಕೆ ಕೊಟ್ಟರು ಕೂಡ ಏನೂ ಅಚ್ಚರಿ ಇಲ್ಲ. ಯಾಕಂದ್ರೆ ಬಿಜೆಪಿ ನಾಯಕರ ಒಂದಿಷ್ಟು ಮಾತುಗಳನ್ನ, ಒಂದಿಷ್ಟು ಬೈಟ್ಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ನೇರವಾಗಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸದಲ್ಲಿ ಬಿಜೆಪಿಯು ಕೂಡ ಒಂದಿಷ್ಟು ಸಹಕಾರ ಕೊಡ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಇವತ್ತು ಮಾತಾಡ್ತಾರೆ. ನೋಡಿ, ನಿನ್ನೆ ಸಾವಿರಾರು ಜನರ ಜೊತೆ ಒಂದಿಷ್ಟು ಸಮಾವೇಶ ಆಯಿತು. ಸತ್ಯಯಾತ್ರೆಯಲ್ಲಿ ಬಹಳಷ್ಟು ಜನ ಕಾರ್ಯಕರ್ತರು ಒಂದಿಷ್ಟು ಭಾಗಿಯಾಗಿದ್ರು. ಅದಾದ ನಂತರ ಇವತ್ತು ಬಿಜೆಪಿ ನಾಯಕರ ಒಂದು ಬೃಹತ್ ಸಮಾವೇಶ ಇದೆಯಲ್ಲ, ಇದರಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಅನ್ನುವಂಥದ್ದು. ನೋಡಿ, ಸ್ಥಳದಲ್ಲೇ ಟ್ರಯಲ್ ಮಾಡಿದಂಥ ಚಿನ್ನಯ್ಯ ಮತ್ತು ಗ್ಯಾಂಗ್ ಈ ಬಗ್ಗೆ ಸ್ವತಃ ಒಪ್ಪಿಕೊಂಡಿರುವಂತಹ ಹೋರಾಟಗಾರ ಜಯಂತ್. ನೋಡಿ, SITಯಿಂದ ಜಯಂತ್ ಚಿನ್ನಯ್ಯ ಹೇಳಿಕೆ ವಿಡಿಯೋ ಒಂದಿಷ್ಟು ರೆಕಾರ್ಡ್ ಮಾಡಲಾಗಿದೆ. ನೋಡಿ, ಸಂಚು ಫೇಲ್ ಆದರೆ ತಪ್ಪಿಸಿಕೊಳ್ಳಲು ಒಂದಿಷ್ಟು ಪ್ಲಾನ್ ಕೂಡ ಮಾಡಿತ್ತು ಈ ತಂಡ. 2 ವರ್ಷದ ಹಿಂದೆ ನಡೆದಿತ್ತ ಬುರುಡೆ ಸಂಚು ನಿಜವಾಗ್ಲೂ ಕೂಡ 2 ವರ್ಷದ ಹಿಂದೆ ನಡೆದಿತ್ತ. ಹೆಣ ಹೂತಿದ್ದ ಜಾಗ ಮಟ್ಟಣ್ಣವರಿಗೆ ತೋರಿಸಿದಂತ ಚಾನಯ್ಯ. ನೋಡಿ, ಬಗಲೆಗುಡ್ಡ ನೇತ್ರಾವತಿ ನದಿ ತಟದಲ್ಲಿ ಮೊದಲೇ ಟ್ರಯಲ್ ಮಾಡಿತ್ತು. ಸಂಪೂರ್ಣವಾಗಿ ಯಾವ ರೀತಿಯಾಗಿ ಸಿಗಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಸ್ಥಳದಲ್ಲಿ ಟ್ರಯಲ್ ಮಾಡಿದಂತ ಚಿನ್ನಯ್ಯ ಗ್ಯಾಂಗ್ ಈಗಾಗಲೇ ನಾನು ಅವಾಗ ತಾನೇ ಹೇಳಿದ್ನಲ್ಲ, ಈ ಹಿಸ್ಟರಿಯನ್ನ ತೆಗಿಬೇಕಾದಂಥ ಸಂದರ್ಭದಲ್ಲಿ ಆ ಹಿಸ್ಟರಿಯನ್ನ ತೆಗಿಬೇಕಾದಾಗ ಅವರನ್ನ ರಿಹರ್ಸಲ್ ಮಾಡಿಸ್ತಿದ್ದಾರೆ. SIT ಅಧಿಕಾರಿಗಳು ಜಯಂತ್ಗಾಗಿರ್ಬೋದು, ಚಿನ್ನಾಯಿಗಾಗಿರ್ಬೋದು, ಹೇಗೆ ಪರಿಚಯ ಆದ್ರಿ, ಹೇಗೆ ಮಾತಾಡಿದ್ರಿ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ರಿಹರ್ಸಲ್ ಮಾಡಿಸಿದ್ದಾರೆ. ಆ ರಿಹರ್ಸಲ್ನಲ್ಲಿ ಒಂದಿಷ್ಟು ಬಯಲಾಗಿರುವಂಥದ್ದು ಸತ್ಯ. ಏನಪ್ಪಾ ಅಂತಂದ್ರೆ, ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಇಲ್ಲಿ ಸ್ಥಳದಲ್ಲಿ ಟ್ರಯಲ್ ಮಾಡಿದಂಥ ಚಿನ್ನಯ್ಯ ಮತ್ತು ಗ್ಯಾಂಗ್ ಈ ಬಗ್ಗೆ ಸ್ವತಃ ಒಪ್ಪಿಕೊಂಡಿರುವಂಥ ಹೋರಾಟಗಾರ ಜಯಂತ್. ಇಲ್ಲಿ SITಯಿಂದ ಜಯಂತ್ ಚಿನ್ನಯ್ಯನ ಹೇಳಿಕೆ ಸಂಪೂರ್ಣವಾದಂಥ ವಿಡಿಯೋ ರೆಕಾರ್ಡ್ ಆಗಿದೆ. ಯಾಕಂದ್ರೆ 164 ಹೇಳಿಕೆ ಅಂತ ನಾವು ಏನು ಹೇಳ್ತೀವಿ, ವಿಡಿಯೋ ರೆಕಾರ್ಡ್ ಮಾಡುವ ಮೂಲಕ. ಯಾಕಂದ್ರೆ ನಾಳಿನ ದಿನದಲ್ಲಿ ಮತ್ತೆ ಇವರಿಬ್ಬರು ಕೂಡ ಉಲ್ಟಾ ಹೊಡಿಬಾರ್ದು ಅನ್ನುವಂಥ ಕಾರಣದಿಂದಾಗಿ ಸಂಚು ಏನಾದರೂ ಇದು ಫೇಲ್ ಆಗಿಬಿಟ್ರೆ, ನಾವು ಮಾಡ್ತಾ ಇರುವಂಥ ಒಂದು ಗ್ಯಾಂಗು ಒಂದಿಷ್ಟು ಷಡ್ಯಂತ್ರ ಏನಾದರೂ ಫೇಲ್ ಆದರೆ ಅದು ಕೂಡ ನಾವು ಹೆಂಗೆ ತಪ್ಪಿಸ್ಕೊಳ್ಬೇಕು, ಇದರಿಂದ ನಾವು ಹೇಗೆ ಪಾರಾಗಬೇಕು ಅನ್ನೋದು ಕೂಡ ಅಲ್ಲಿ ಪ್ಲಾನ್ ಕೂಡ ಮಾಡ್ಕೊಂಡಿದ್ರು ಅಂತೆ ಈ ಗ್ಯಾಂಗ್. ನೋಡಿ, 2 ವರ್ಷದ ಹಿಂದೆ ನಡೆದಿದ್ದ ಬುರುಡೆ ಸಂಚು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ತನಿಖೆಯನ್ನ ಆಗಬೇಕು. ನಿಜವಾಗ್ಲೂ ಕೂಡ ಈ ಗ್ಯಾಂಗ್ 2 ವರ್ಷದ ಹಿಂದೆನೇ ಒಂದು ರೀತಿಯಾದಂಥ ಷಡ್ಯಂತ್ರವನ್ನು ರೂಪಿಸಿತ್ತಾ, ಬುರುಡೆ ಹೆಂಗ್ ತರಬೇಕು, ಹೆಂಗ್ ತೊಗೊಂಡು ಹೋಗ್ಬೇಕು, ಯಾರನ್ನ ಮೊದಲು ಮೀಟ್ ಆಗಬೇಕು, ಅದೆಲ್ಲವೂ ಕೂಡ ಹಣದಿತ್ತ. ಅಂದ್ರೆ ಹೆಣ ಹೂತಿದ್ದ ಜಾಗ ಮಠಣ್ಣವರಿಗೆ ತೋರಿಸಿದಂತ ಚಿನ್ನಯ್ಯ. ಈ ಚಿನ್ನಯ್ಯ ಏನಿದ್ದಾನಲ್ಲ, ಯಾವ್ಯಾವ ಜಾಗದಲ್ಲಿ ಹೆಣವನ್ನ ಹೂತಿದ್ದಾನಲ್ಲ ಅದೆಲ್ಲ ಜಾಗಗಳನ್ನ ಗಿರೀಶ್ ಮಟ್ಟಣ್ಣವರಿಗೆ ತೋರಿಸಿದ್ದಾನೆ ಅನ್ನುವಂಥದ್ದು ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಬಗಲೆಗುಡ್ಡ ಆಗಿರ್ಬೋದು, ನೇತ್ರಾವತಿ ನದಿ ತಟದಲ್ಲಿ ಮೊದಲೇ ಒಂದಿಷ್ಟು ಟ್ರಯಲ್ ಕೂಡ ಮಾಡಿದಂಥ ಇಡೀ ಟೀಮ್ ಯಾವ್ಯಾವ ಭಾಗದಲ್ಲಿ ನೀವು ತೋರಿಸ್ಬೇಕು, ಯಾವ್ಯಾವ ಭಾಗದಲ್ಲಿ ತೋರಿಸಬಾರ್ದು, ಎಲ್ಲಿ ಪ್ಲೇಸ್ಗಳಿದ್ದಾವೆ, ಎಲ್ಲಿ ಅತಿ ಹೆಚ್ಚು ಅಸ್ಥಿ ಪಂಜರಗಳು ಸಿಗುತ್ತೆ, ಅದೇ ಪ್ಲೇಸ್ಗಳನ್ನು ಒಂದಿಷ್ಟು ಮಾರ್ಕ್ ಮಾಡುವಂಥ ರೀತಿಯಾಗಿ ಚಿನ್ನಯ್ಯನನ್ನ ಗಿರೀಶ್ ಮಟ್ಟಣ್ಣವರು ಆಗಿರ್ಬೋದು, ಇಡೀ ತಂಡ ಆಗಿರ್ಬೋದು ಒಂದಿಷ್ಟು ಮ್ಯಾನಿಪುಲೇಟ್ ಮಾಡಿತ್ತು, ಮೈಂಡ್ ವಾಶ್ ಮಾಡಿತ್ತು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಹಾಗಾಗಿ ಮತ್ತೊಂದು ಕಡೆ ಈಗ ಗಮನಿಸ್ತಾ ಇದ್ದೀವಿ ರಾಜಕೀಯ ನಾಯಕರ ಬಗ್ಗೆಯೂ ಕೂಡ. ಸೊ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಯಾಕಂದ್ರೆ ಧರ್ಮಸ್ಥಳ NIA ತನಿಖೆಗೆ ಬಿಜೆಪಿ ನಾಯಕರು ಒಂದಿಷ್ಟು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಪ್ರಕರಣ ಇದೆ ಅಲ್ಲ, NIAಗೆ ತನಿಖೆ ಆಗಬೇಕು ಅಂತ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಾ ಇರುವಂತದ್ದು. ವಿದೇಶದಿಂದ ಹಣ ಬಂದಿದೆ, ಹೊರ ರಾಜ್ಯದಲ್ಲಿ ಪಿತೂರಿ ನಡೆದಿದೆ, ಕೇರಳ ಆಗಿರ್ಬೋದು, ತಮಿಳುನಾಡಿನಲ್ಲಿ ಆಗಿರ್ಬೋದು, ಈ ರೀತಿಯಾದಂತಹ ಒಂದಿಷ್ಟು ಪಿತೂರಿ ನಡೆದಿದೆ. ನೋಡಿ, NIA CBI ತನಿಖೆಯಿಂದ ಮಾತ್ರ ಸತ್ಯ ಹೊರಬರುತ್ತೆ ಅಂತ ಬಿಜೆಪಿ ನಾಯಕರ ಒಂದು ಹಠ. ಇಂದು ಧರ್ಮಸ್ಥಳದಲ್ಲಿ ಕಮಲ ಪಡೆ ಕಹಳೆ ಯಾವ ರೀತಿಯಾಗಿದೆ ಅಂತಂದ್ರೆ, ನಿಜಕ್ಕೂ ಕೂಡ ಇಂಥ ಬೃಹತ್ವಾದಂಥ ಸಮಾವೇಶ ಇವತ್ತು. ಈ ಸಮಾವೇಶ ಉದ್ದಕ್ಕೂ ಕೂಡ ಒಂದೇ ಒಂದು ಘೋಷಣೆ ಇರುತ್ತೆ, ಇದು ಏನ್ ತನಿಖೆ ನಡೀತಾ ಇದೆಯಲ್ಲ, ಏನ್ ಷಡ್ಯಂತ್ರ ನಡೆಯುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಈ ತನಿಖೆಯನ್ನ NIAಗೆ ವಹಿಸಬೇಕು, ಇಲ್ಲ ಅಂದ್ರೆ CBIಗೆ ವಹಿಸಬೇಕು, ಎರಡರಲ್ಲಿ ಯಾವುದಾದ್ರೂ ಒಂದು ಸಂಸ್ಥೆಗೆ ವಹಿಸಬೇಕು ನೀವು ಅಂತ ಕಾಂಗ್ರೆಸ್ ನಾಯಕರಿಗೆ ಇಲ್ಲಿ ಪಟ್ಟಣ ಹಿಡಿದಿರುವಂಥದ್ದು ಇಲ್ಲಿ ಬಿಜೆಪಿ ನಾಯಕರು. ಸೊ ಹಾಗಾಗಿ ಬಿಜೆಪಿ ನಾಯಕರು ಹೇಳುವಂಥ ಮಾತುಗಳಿಗೆ ಕೂಡ ಒಂದಿಷ್ಟು CM ಸಿದ್ದರಾಮಯ್ಯನವರು ಕೂಡ ಕೌಂಟರ್ ಕೊಡುವಂಥ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಸಹಜವಾಗಿ ಬಿಜೆಪಿ ನಾಯಕರು ಹೇಳಿದ ತಕ್ಷಣನೇ ನಾವು NIAಗೆ ವಹಿಸಬೇಕು, CBIಗೆ ವಹಿಸಬೇಕಾ ಅನ್ನುವಂಥ ಒಂದು ಕಡೆ ಚರ್ಚೆ ಕೂಡ ಆಗುತ್ತೆ. ಸೊ ಆ ಪ್ರಮುಖವಾಗಿ ಅದನ್ನು ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ನೋಡಿ, ಈಗ ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಒಂದಿಷ್ಟು ಬಿಜೆಪಿ ಸಮಾವೇಶ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ CM ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಮೈಸೂರಿನಲ್ಲಿ ಮಾತಾಡಿದ್ದಾರೆ ಅನ್ನುವಂಥದ್ದು ಕೂಡ.